ಎಕ್ಸಾಕ್ಟ್ಲಿ ಎಸ್, ಮಹಿಳಾ ಮತದಾರರ ಕೈ ಹಿಡಿದ್ರು. ಅದರ ಜೊತೆಗೆ ಪ್ರಶಾಂತ್ ಕಿಶೋರ್ ಫ್ಯಾಕ್ಟರು. ಎರಡು ತಿಂಗಳ ಹಿಂದೆ ಪ್ರಶಾಂತ್ ಕಿಶೋರ್ ಆರು ಪರ್ಸೆಂಟ್ ವೋಟ್ ತೆಗೆದುಕೊಳ್ಳಬಹುದು ಅಂತ ಇತ್ತು. ಆರು ಪರ್ಸೆಂಟ್ ಎರಡು ಎರಡೂವರೆ ಮೂರು ತಿಂಗಳ ಹಿಂದಿನ ಲೆಕ್ಕಾಚಾರದ ಪ್ರಕಾರ. ಚುನಾವಣಾ ಪೂರ್ವ ಸಮೀಕ್ಷೆಗಳಿಗೆ ಬಂದಾಗ ನಾಲ್ಕು ಪರ್ಸೆಂಟ್ ವೋಟ್ ತಗೊಳ್ಬಹುದು ಅಂತಾಯ್ತು. ಮತಗಟ್ಟೆ ಸಮೀಕ್ಷೆಗಳಿಗೆ ಬಂದಾಗ ಎರಡು ಪರ್ಸೆಂಟ್ ವೋಟ್ ಆಯಿತು ಪ್ರಶಾಂತ್ ಕಿಶೋರ್. ಈಗ ಎಷ್ಟು ತಗೋತಾರೆ ಅಂತ ಸಂಜೆ ಅಷ್ಟೊತ್ತಿಗೆ ವೋಟ್ ಪರ್ಸೆಂಟೇಜ್ ಕ್ಲಾರಿಟಿ ಸಿಗುತ್ತೆ. ಪ್ರಶಾಂತ್ ಕಿಶೋರರ ಎಫೆಕ್ಟು ದಿನದಿಂದ ದಿನಕ್ಕೆ, ವಾರದಿಂದ ವಾರಕ್ಕೆ ಕಡಿಮೆ ಆಗ್ತಾ ಬಂತು.
ಅಜಿತ್
ಅದರ ಜೊತೆಗೆ ಪ್ರಶಾಂತ್ ಕಿಶೋರ್ ಪಾದಯಾತ್ರೆ ಮಾಡಿದ್ರು, ತುಂಬ ಜನರನ್ನ ಭೇಟಿಯಾದರು, ಹಳ್ಳಿ ಹಳ್ಳಿಗಳಿಗೆ ಹೋದರು. ಅಲ್ಲಿ ಯಾರು ಇರ್ತಾ ಇದ್ರು ಅವ್ರ ಜೊತೆಗೆ ಅಂತ. ಒಂದು Tejashwi Yadav ಗಾಬರಿಯಾದಂಥ ವಿಷಯ ಏನು ಅಂದರೆ, ಪ್ರಶಾಂತ್ ಕಿಶೋರರ ಜೊತೆ ಯುವ ಸಮುದಾಯ ಇದೆ, ಯುವ ಸಮುದಾಯ ಇದೆ. ಹದಿನೆಂಟರಿಂದ ಹಿಡಿದು ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೈದು ವರ್ಷದ ಮಧ್ಯದ ಹುಡುಗರು ಅವರ ಜೊತೆಗೆ ಓಡಾಡ್ತಾ ಇದ್ದಾರೆ. ಅದು ಬಿಜೆಪಿ ಜೆಡಿಯು ಸಮಬಲದ ಹೋರಾಟ. ಅರವತ್ತೆಂಟು ಅರವತ್ತೆಂಟು ಅಂತಿಮ ಫಲಿತಾಂಶ ಬಂದಾಗ ಒಂದಷ್ಟು ಕ್ಷೇತ್ರಗಳಲ್ಲಿ ಬಿಜೆಪಿಗಿಂತ ಜೆಡಿಯುನೇ ಸ್ವಲ್ಪ ಮುಂದಿದ್ರು ಆಶ್ಚರ್ಯ ಪಡಬೇಡಿ. Nitish Kumar ಕಮ್ಬ್ಯಾಕ್ ಹಂಗಿದೆ. Nitish Kumar ಕಮ್ಬ್ಯಾಕ್ ಹಂಗಿದೆ. ಅಂತಿಮ ಫಲಿತಾಂಶದಲ್ಲಿ ಎನ್ ಡಿ ಎದಲ್ಲಿ ಬಿಜೆಪಿಗಿಂತ ಜೆಡಿಯು ಹೆಚ್ಚು ಸ್ಥಾನಗಳನ್ನು ಪಡೆದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಪ್ರಶಾಂತ್ ಕಿಶೋರ್ ಎಫೆಕ್ಟ್ ಬಗ್ಗೆ ನಾವು ಮಾತಾಡ್ತಾ ಇದ್ವಿ.
ಅಜಿತ್
ಯುವ ಸಮುದಾಯ ಹೆಚ್ಚು ಕಾಣಿಸಿಕೊಂಡಾಗ Tejashwi Yadav ಒಂಚೂರು ಟೆನ್ಷನ್ ಆಯ್ತಂತೆ, ನಮ್ಮ ವೋಟ್ ಬ್ಯಾಂಕ್ ಅಲ್ಲಿಗೆ ಹೋಗ್ತಾ ಇದೆಯಾ ಅಂತ.
ಅಜಿತ್ ನೋಡಿ,
ಬಂದಿರುವ ಯುವಕರು ಯಾರು ಅನ್ನುವುದನ್ನು ಚೆಕ್ ಮಾಡಿದಾಗ ಅವರಿಗೆ ಸಮಾಧಾನ ಆಯಿತು. ಯಾಕಂದ್ರೆ ಮೇಲ್ಜಾತಿಯ ಯುವಕರು ಜಾಸ್ತಿ ಇದ್ರು ಅವ್ರ ಜೊತೆಗೆ. ಯಾದವ ಯುವಕರು ಪ್ರಶಾಂತ್ ಕಿಶೋರ್ ಜೊತೆಗೆ ಹೋಗ್ತಾ ಇಲ್ಲ, ಮುಸ್ಲಿಂ ಯುವಕರು ಹೋಗ್ತಾ ಇಲ್ಲ ಅನ್ನುವುದು ಆರ್ ಜೆ ಡಿಗೆ ಸಮಾಧಾನ ತಂದ ಅಂಶ ಆಗಿತ್ತು. ಎನ್ ಡಿ ಎಗೆ ಟೆನ್ಷನ್ ಕೊಟ್ಟ ಅಂಶ ಆಗಿತ್ತು. ಎನ್ ಡಿ ಎಗೆ ಸಮಾಧಾನ ಕೊಟ್ಟ ಅಂಶ ಪ್ರಶಾಂತ್ ಕಿಶೋರ್ ಜೊತೆ ಮಹಿಳೆಯರು ಹೋಗ್ತಾ ಇಲ್ಲ, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗ್ತಾ ಇಲ್ಲ ಅಂತ. ಅಂತಿಮವಾಗಿ ಪ್ರಶಾಂತ್ ಕಿಶೋರ್ ಎಷ್ಟು ಡೆಂಟ್ ಮಾಡಿದ್ರು, ಯಾರಿಗೆ ಡೆಂಟ್ ಮಾಡಿದ್ರು ಗೊತ್ತಾಗಬೇಕು ಎಕ್ಸಾಕ್ಟ್ ಆಗಿ. ಆದರೆ ಸದ್ಯಕ್ಕೆ ದೊಡ್ಡ ಇಂಪ್ಯಾಕ್ಟ್ ಏನು ಕಾಣಿಸ್ತಾ ಇಲ್ಲ.
ಬಟ್ ಅಜಿತ್, ಅದು ಯಾವಾಗಲೂ ಹಾಗೆ ಇರುತ್ತೆ ನೋಡಿ. ನೀವು ಆರು ಪರ್ಸೆಂಟ್ ನಾವೇನು ಆರು ತಿಂಗಳ ಹಿಂದೆ ತೋರಿಸ್ತಾ ಇದ್ರು ಪೋಲ್ಸ್ಟರ್ಸ್ಗಳು, ಅವಾಗ ಇನ್ನೂ ಮತದಾರ ಡಿಸೈಡ್ ಮಾಡಿರಲ್ಲ, ಆತ ಆಪ್ಷನ್ಸ್ ಹುಡುಕ್ತಾ ಇರ್ತಾನೆ.
ಕರೆಕ್ಟ್ ಕರೆಕ್ಟ್. ಹ್ಮ್ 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 ಹ್ಮ್
ಮೂರು ತಿಂಗಳ ಹಿಂದೆ ನಾಲ್ಕು ಪರ್ಸೆಂಟಿಗೆ ಬಂತು,
ಹ್ಮ್
ಕ್ಲಾರಿಟಿ ಬರ್ತಾ ಹೋಗುತ್ತೆ ಚುನಾವಣೆ ಹತ್ರ ಬಂದಂತೆ. ಮತ್ತು ಅಜಿತ್, ಯಾವಾಗಲೂ ನೋಡಿ ಮತದಾರ ತುಂಬ ವೇ ಮಾಡ್ತಾ ಇರ್ತಾನೆ.
ಹಾಂ ಎಸ್, ಹ್ಮ್
ಯಾಕೆ ಹಿಂಗಾಗತ್ತೆ? ಚುನಾವಣೆಗೆ ಮುಂಚೆ ಅನಿಸ್ತಾ ಇರುತ್ತೆ, ಇಲ್ಲ ಏನೋ ಒಂದು ಹೊಸತನವನ್ನು ತರಬೇಕು ಅಂತ.
ಹೌದು
ಬಟ್ ನಿಮಗೆ ಚುನಾವಣೆ ಹತ್ರ ಬರ್ತಾ ಇದ್ದಂತೆ ಎನ್ ಡಿ ಎನ ಮತದಾರ ಯಾರಿರ್ತಾರೆ? ಈಗ ಮೇಲ್ಜಾತಿಯ ಮತದಾರ ಅಂತಕೊಳ್ಳಿ, ಬಿಹಾರದಲ್ಲಿ ಅವರು ಬಿ ಜೆ ಪಿಯ ಮತದಾರರು ಅಥವಾ ಕಾಂಗ್ರೆಸ್ನ ಮತದಾರರು, ಎರಡು ಪಾರ್ಟಿಗಳು.
ಹೌದು ಹೌದು
ಆತನಿಗೆ ನನ್ನ ವೋಟ್ ಪ್ರಶಾಂತ್ ಕಿಶೋರ್ ಹೋದರೆ tejashwi yadav ಅಧಿಕಾರಕ್ಕೆ ಬರ್ತಾನೆ ಅನ್ನೋದು ಕ್ಲಾರಿಟಿ ಸಿಗ್ತಾ ಹೋದಂತೆ ಪ್ರಶಾಂತ್ ಕಿಶೋರರ ಓವರಾಲ್ ಅವರ ಪಾಪ್ಯುಲಾರಿಟಿ ಜಾಸ್ತಿ ಇದೆ. But when it comes to constituency, ಆ ಕ್ಯಾಂಡಿಡೇಟ್ಗೆ ಅದು ಟ್ರಾನ್ಸ್ಫರ್ ಆಗುತ್ತೆ ಅಂತ ಅನ್ಕೊಳ್ಳೋ ಯಾವತ್ತೂ ಅನ್ಕೊಳ್ಳೋಕ್ಕಾಗಲ್ಲ.
ರೈಟ್, ಕರೆಕ್ಟ್.
ಈಗ over all media
The same with Muslim voters. ಪೂರ್ವಾಂಚಲದಲ್ಲಿ ಕಳೆದ ಸಲ A I M I M ಜೊತೆಗೆ ನಿಂತ್ಕೊಂಡ್ರು, ದೊಡ್ಡ ಪ್ರಮಾಣದಲ್ಲಿ ಆರ್ ಜೆ ಡಿಗೆ ಹೊಡೆತ ಬಿತ್ತು, ಅದರಿಂದ mahagathbandhan ಹೊಡೆತ ಬಿತ್ತು. ಈ ಸಲ ಸ್ಪಷ್ಟವಾಗಿ ಅರ್ಥ ಆಯಿತು ಮುಸ್ಲಿಂ ಮತದಾರರಿಗೆ, ನಾವು A I M I M ಜೊತೆಗೆ ಹೋದ್ರೆ, ಓ I C ಜೊತೆಗೆ ಹೋದ್ರೆ ಹೊಡೆತ ಬೀಳೋದು mahagathbandhan ಗೆ, ಲಾಭ ಆಗೋದು ಬಿಜೆಪಿಯ ನೇತೃತ್ವದ ಎನ್ ಡಿ ಎಗೆ ಅಂತ. ಟೂ ಥರ್ಡ್ ಮೆಜಾರಿಟಿ ಅತ್ತ N D A, two third majority ಅತ್ತ, ಟೂ ಥರ್ಡ್ ಮೆಜಾರಿಟಿ ಅತ್ತ ಎನ್ ಡಿ ಎ. ನೂರ ಅರವತ್ತ್ ಮೂರಕ್ಕೆ ಟೂ ಥರ್ಡ್ ಮೆಜಾರಿಟಿ ಆಗುತ್ತೆ. ನೂರ ಅರವತ್ನಾಲ್ಕರಲ್ಲಿ ಮುನ್ನಡೆ ಸಾಧಿಸ್ತಾ ಇದೆ ಎನ್ ಡಿ ಎ. ನೂರ ಅರವತ್ಮೂರು ಟೂ ಥರ್ಡ್ ಮೆಜಾರಿಟಿಯ ಸಂಖ್ಯೆ. ನೂರ ಅರವತ್ನಾಲ್ಕರಲ್ಲಿ ಎನ್ ಡಿ ಎ ಮುನ್ನಡೆ ಸಾಧಿಸ್ತಾ ಇದೆ. ಮತ ಎಣಿಕೆ ಶುರುವಾಗಿ ಹತ್ತತ್ರ ಎರಡು ಗಂಟೆಗಳಾಗ್ತಾ ಬಂದಿದೆ.
ಮೊದಲ ಗಂಟೆಯಲ್ಲೇ ಹಾಫ್ ವೇ ಮಾರ್ಕ್ ಅನ್ನ ಕ್ರಾಸ್ ಮಾಡಿದ್ದ ಎನ್ ಡಿ ಎ ಸದ್ಯದ ಮುನ್ನಡೆಗಳನ್ನ ನೋಡಿದ್ರೆ ಟೂ ಥರ್ಡ್ ಮೆಜಾರಿಟಿಯ ಕಾನ್ಫಿಡೆನ್ಸ್ ನಲ್ಲಿದೆ. ಮೂರನೇ ಎರಡರಷ್ಟು ಬಹುಮತದತ್ತ.
ರಾಜ್ಯದಲ್ಲೂ ಕೂಡ ಈ ಗ್ಯಾರಂಟಿ ಇಫೆಕ್ಟ್ ಹೇಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ.
ಎಸ್ ಎಸ್
ಅಂದರೆ ಇವತ್ತಿನ ಚುನಾವಣೆ ನಿಮಗೆ ಐದು ವರ್ಷದಲ್ಲಿ ನಾಲ್ಕೂವರೆ ವರ್ಷ, ನಾಲ್ಕು ವರ್ಷ ಹತ್ತು ತಿಂಗಳು ಏನು ಮಾಡಿದ್ರಿ ಅಂತಕ್ಕಂಥದ್ದು ವ್ಯತ್ಯಾಸ ಆಗತ್ತಾ, ಅಥವಾ ನೀವು ಕೊನೆಯ ಏನು ಕೊಟ್ರಿ ಅನ್ನೋದು.
ಪ್ರಶ್ನೆನೇ ಬರಲ್ಲ. ಹೌದು, ಏನು ಕೊಟ್ರಿ ಅನ್ನೋದಷ್ಟೆ. ಹ್ಮ್ ಹ್ಮ್
ಈಗ ಭಾರತೀಯ ಜನತಾ ಪಾರ್ಟಿ ಗ್ಯಾರಂಟಿಗಳನ್ನು ರೇವಡಿ ಅಂತ ಪ್ರಧಾನಮಂತ್ರಿಗಳೇ ಟೀಕೆ ಮಾಡ್ತಿದ್ರು.
ಹೌದು ಹೌದು.
ಇವತ್ತು ಚುನಾವಣೆಗೆ ಒಂದು ವಾರ ಮುಂಚೆ ಇಪ್ಪತ್ತು ವರ್ಷಗಳಿಂದ ಆಡಳಿತ ನಡೆಸ್ತಾ ಇರೋ ಸರ್ಕಾರ ಹತ್ತು ಸಾವಿರ ರೂಪಾಯಿಯನ್ನು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮಾಡುತ್ತೆ. ಅಂದರೆ ನೀವು ಕಾಂಪಿಟೇಟಿವ್ ಪಾಲಿಟಿಕ್ಸ್ ಯಾವ ಹಂತಕ್ಕೆ ತಲುಪ್ತಾ ಇದೆ ಅನ್ನೋದನ್ನು ಕೂಡ ನೋಡಬೇಕಾಗತ್ತೆ.
ಜೆ ಡಿ ಯುನ ಟ್ವೀಟ್ ನೋಡ್ತಾ ಇದ್ದೀರಿ, Bihar is ready, Nitish ji's government is coming back again ಅಂತ. ಗ್ರಾಮರ್ ಮಿಸ್ಟೇಕ್ ಬಿಡಿ, ಭಾವನಾओं को समझिए. Bihar is ready, Nitish ji's government is coming back again.
Ajit, ನಾನೊಂದು ಗಂಟೆ ಮುಂಚೆ ಕೂಡ ಹೇಳ್ತಾ ಇದ್ದೆ,
ಹ್ಮ್
ಈ ಫಲಿತಾಂಶ ಏನೇ ಏರ್ಪೇರಾದರೂ nitish kumar ಮುಖ್ಯಮಂತ್ರಿ ಆಗೋದು ಗ್ಯಾರಂಟಿ.
ಮುಖ್ಯಮಂತ್ರಿ ಆಗ್ತಾರೆ. ಹೌದು ಹೌದು, ಅನ್ಡೌಟೆಡ್.
ಯಾಕಂದರೆ ಭಾರತೀಯ ಜನತಾ ಪಾರ್ಟಿ ನಿತೀಶ್ ಕುಮಾರರನ್ನು ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡಲಿಕ್ಕೂ ಕೂಡ ಒಪ್ಪಿರಲಿಲ್ಲ.
ಎಸ್, ಅಲ್ಲ ಅನೌನ್ಸೇ ಮಾಡಲಿಲ್ವಲ್ಲ ಅವರು.
ನನಗನ್ಸುತ್ತೆ ಅಜಿತ್, ಎರಡು ಸಾವಿರದ ಹದಿಮೂರರ ನಂತರ ನಿತೀಶ್ ವರ್ಸಸ್ ನರೇಂದ್ರ ಮೋದಿ ಒಂದೇನು ಟಕ್ಕರ್ ಶುರು ಆಗಿತ್ತು.
ಹ್ಮ್ ಹ್ಮ್
ಆ ಕಾರಣದಿಂದಲೇ ಅವರು ಬಿ ಜೆ ಪಿಯನ್ನು ಬಿಟ್ಟು ಬೇರೆ ಕಡೆ ಹೋದರು.
ಬಿಟ್ಟೋಗಿದ್ದು. ಹೌದು ಹೌದು ಹೌದು.
ಈ ಚುನಾವಣೆಯ ಫಲಿತಾಂಶ ಆ ಒಂದು ಆರ್ಗ್ಯುಮೆಂಟನ್ನು ಸೆಟ್ಲ್ ಮಾಡುತ್ತೆ ಅಂತ.
ಎಸ್
ನಿತೀಶ್ ಕುಮಾರರ hold on Bihar and bargaining power in Delhi will be huge.
S S.
ಈ ಫಲಿತಾಂಶ ನೋಡಿದರೆ ರಾಷ್ಟ್ರಪತಿ ಚುನಾವಣೆ
ಬಿಜೆಪಿ ಎಪ್ಪತ್ತೆರಡು, ಜೆಡಿಯು ಎಪ್ಪತ್ತೈದು.
ಈಗ ಕುತೂಹಲ, ಎನ್ ಡಿ ಎದಲ್ಲಿ ಬಿಜೆಪಿ ಅತಿ ಹೆಚ್ಚು ಸ್ಥಾನ ತಗೊಳತ್ತಾ, ಜೆ ಡಿ ಯು ಜಾಸ್ತಿ ಸ್ಥಾನ ತಗೊಳತ್ತಾ ಅಂತ. ಸದ್ಯಕ್ಕೆ ಕುತೂಹಲಕಾರಿ ಅನ್ನಿಸ್ತಾ ಇರೋದು ಅದು. ಬಿಜೆಪಿಯ ಸ್ಟ್ರೆಂಗ್ತು, ನರೇಂದ್ರ ಮೋದಿ ಅವರ ಅಪೀಲು ಅದೇನೇ ಇರಲಿ, ಬಿಜೆಪಿ ಹತ್ರ ಪ್ಯಾನ್ ಬಿಹಾರ್ ಅಪೀಲ್ ಇರುವಂಥ ಒಬ್ಬ ಲೀಡರ್ ಇಲ್ಲ. ಬಿಹಾರದಾದ್ಯಂತ ಜನಪ್ರಿಯರು ಅನ್ನಬಲ್ಲಂಥ ಒಬ್ಬ ನಾಯಕ ಬಿಹಾರದಲ್ಲಿ ಬಿಜೆಪಿಗಿಲ್ಲ. ನಿತೀಶ್ರ ಚರಿಷ್ಮಾಗೆ ಹೋಲಿಕೆ ಮಾಡಬಹುದಾದ ನಾಯಕ ಬಿಜೆಪಿಯಲ್ಲಿಲ್ಲ.
ಇದು Asianet news network ಪ್ರಸ್ತುತಿ.